25 ವರ್ಷದ ಅನಾಮಿಕಳಿಗೆ ಮದುವೆ ವಯಸ್ಸಾಗುತ್ತದೆ. ಆದರೆ ತುಂಟತನ ಮಾತ್ರ ಹೋಗ್ತಾ ಇರ್ಲಿಲ್ಲ. ಅವಳ ಸ್ನೇಹಿತೆಯರಾದ ಶಿರೀಷ ಮಾಧವೀರನ್ನು ಕರೆದುಕೊಂಡು ಚಲಪತಿಯ ಮನೆ ಹಿಂದಿರುವ ಪೇರ್ಲೆ ಮರದ ಹತ್ರ ಬರ್ತಾಳೆ. ಆ ಮರಕ್ಕೆ ಬಿಟ್ಟ ತಾಜಾ ಪೇರಲೆ ಹಣ್ಣನ್ನು ಕಳ್ಳತನದಿಂದ ಕಿತ್ತು ತಿನ್ನಬೇಕು ಎಂದು ಅನಾಮಿಕಾ ಆ ದಿನ ತೀರ್ಮಾನ ಮಾಡಿರ್ತಾಳೆ. ನನ್ ಮಾತ್ ಕೇಳು ಅನಾಮಿಕಾ, ಈ ಕಳ್ಳತನದ ತುಂಟತನ ಬಿಟ್ಬಿಡು. ಈಗ ನಾವು ಊರಿನಲ್ಲಿ ಸ್ಕೂಲ್ಗೆ ಹೋಗ್ತಾ ಇಲ್ಲ, ಟೌನ್ ಅಲ್ಲಿ ಕಾಲೇಜ್ಗೆ ಹೋಗ್ತಾ ಇದೀವಿ. ಯಾರಾದ್ರೂ ನೋಡಿದ್ರೆ ಚೆನ್ನಾಗಿರಲ್ಲ. ಬಂದ ದಾರಿಲೇ ಹಿಂದಕ್ಕೆ ಹೋಗೋಣ ಬಾರೆ. ಕಳ್ಳತನ ಮಾಡ್ಬೇಕು ಅಂತ ನಾನು ಒಂದ್ ಸಲ ಕಮಿಟ್ ಆದ್ರೆ ನನ್ ಮಾತನ್ನ ನಾನೇ ಕೇಳಲ್ಲ ಅಂತ ನಿಂಗೆ ಗೊತ್ತಲ್ಲ. ಸಿನಿಮಾ ಪಂಚ್ ಡೈಲಾಗ್ ಹೇಳಿದ್ ಸಾಕು ಅನಾಮಿಕಾ. ಶಿರೀಷ ಹೇಳಿದ ಹಾಗೆ ನಾವು ಮೂವರು ಕಾಲೇಜ್ಗೆ ಹೋಗ್ತಾ ಇದೀವಿ. ಈ ಚಿಲ್ಲರೆ ಕಳ್ಳತನ ಮಾಡೋದು ಅಷ್ಟೊಂದು ಒಳ್ಳೇದಲ್ಲ. ಊರಲ್ಲಿ ಯಾರಾದ್ರೂ ನೋಡಿದ್ರು ಅಂದ್ರೆ ಮರ್ಯಾದೆ ಹೋಗುತ್ತೆ. ಪೇರ್ಲೆ ಹಣ್ಣು ತಿಂದ ಮೇಲೆ ಎಲ್ಲಿವರೆಗೆ ಹೋಗುತ್ತೆ ಅಂತ ತಿಳ್ಕೊಂಡು ತಗೊಂಬರೋಣ ಬಿಡು. ಈ ತಮಾಷೆಗಳೇ ಬೇಡ ಅಂತ ಹೇಳೋದು. ಮೊದ್ಲು ಯಾರೇ ಶುರು ಮಾಡಿದ್ದು? ಮರ್ಯಾದೆ ಹೋಗುತ್ತೆ ಅಂತ ಮರ್ಯಾದೆ. ಮಾಧವಿ, ಮೊನ್ನೆ ನಿಮ್ ಸೋದರತೆ ಮನೆಯಿಂದ ಹಾಲು ಕಳ್ಳತನ ಮಾಡಿದಾಗ ಎಲ್ಲಿಗೆ ಹೋಗಿತ್ತು ಈ ಮರ್ಯಾದೆ? ಆ ನಾನೇನು ಪೇರ್ಲೆ ಹಣ್ಣು ಕಳ್ಳತನ ಮಾಡೋಣ ಅಂತ ಹೇಳಿದ ತಕ್ಷಣ ಮರ್ಯಾದೆ ನೆನಪಿಗೆ ಬಂತಾ ಎಂದು ಅನಾಮಿಕ ಅನ್ನುತ್ತಲೇ ಶಿರೀಷ ಮಾಧವಿ ಏನೋ ಮಾತನಾಡಲಾರದೆ ಹೋಗುತ್ತಾರೆ. ಶಿರೀಷ, ಸುತ್ತಮುತ್ತಲು ಜಾಗ್ರತೆಯಾಗಿ ನೋಡ್ತಾ ಇರು, ನಾನು ಗೋಡೆ ಹತ್ತಿ ಕೈಗೆ ಸಿಕ್ಕಿದ ಪೇರ್ಲೆ ಹಣ್ಣನ್ನ ಕಿತ್ತು ಕೆಳಗೆ ಹಾಕ್ತಾ ಇರ್ತೀನಿ. ಮಾಧವಿ, ನೀನು ಅದೆಲ್ಲ ತೆಗೆದು ನಾವು ತಂದುಕೊಂಡ ಚೀಲದಲ್ಲಿ ಹಾಕು. ಒಂದು ಪೇರ್ಲೆ ಹಣ್ಣು ತಿಂದ್ರು ನಾನು ಒಪ್ಕೊಳ್ಳಲ್ಲ, ಸರಿನಾ? ಶಿರೀಷ ಮಾಧವಿ ಸರಿ ಅನ್ನುತ್ತಾರೆ. ಅದರಿಂದ ಅನಾಮಿಕ ಅತಿ ಕಷ್ಟದಿಂದ ಗೋಡೆ ಹತ್ತುತ್ತಾಳೆ. ತನ್ನ ಕೈಗೆ ಸಿಕ್ಕ ಪೇರ್ಲೆ ಹಣ್ಣನ್ನು ಚಕಚಕ ಕೊಯ್ದು ಕೆಳಗಡೆ ಹಾಕ್ತಾ ಇರ್ತಾಳೆ. ಮಾಧವಿ ಅದನ್ನು ತೆಗೆದುಕೊಂಡು ಚೀಲದಲ್ಲಿ ಹಾಕ್ತಾ ಇರ್ತಾಳೆ. ಶಿರೀಷ ಸುತ್ತಮುತ್ತಲು ನೋಡ್ತಾ ಇರ್ತಾಳೆ. ಯಾರು ಬರ್ತಾ ಇಲ್ಲ ಕಣೆ ಅನಾಮಿಕಾ. ಬರ್ಲಿಲ್ಲ ಅಂತ ನೋಡ್ದೆ ಇರ್ಬೇಡ್ವೆ, ನೀನು ರೆಪ್ಪೆ ಮಿಟುಕ್ಸದೆ ನೋಡ್ತಾ ಇರು. ನಮ್ಮ ಮೂವರಿಗೂ ಸರಿ ಹೋಗುವಷ್ಟು ಪೇರ್ಲೆ ಹಣ್ಣು ನಾನು ಕೊಯ್ತೀನಿ ಎಂದು ಅನಾಮಿಕಾ ಮತ್ತಷ್ಟು ಚಕಚಕ ಪೇರ್ಲೆ ಹಣ್ಣನ್ನ ಕೊಯ್ತಾ ಇರುವಾಗ ಪಂಚೆ ಕಟ್ಟಿಕೊಂಡ ರಮೇಶ್ ಮನೆಯಲ್ಲಿ ಆ ಮರದ ಹತ್ರ ಬರ್ತಾನೆ. ಪೇರ್ಲೆ ಹಣ್ಣನ್ನು ಕೊಯ್ತಾ ಇರುವ ಅನಾಮಿಕಳನ್ನು ರೆಪ್ಪೆ ಮಿಟುಕಿಸದೆ ಹಾಗೆ ತನ್ಮಯತ್ವದಿಂದ ನೋಡ್ತಾ ಇರ್ತಾನೆ. ಅವನಿಗೆ ಮೊದಲ ನೋಟದಲ್ಲೇ ಅನಾಮಿಕ ಹಿಡಿಸುತ್ತಾಳೆ. ವಾವ್, ಹಳ್ಳಿಯ ಅಂದ ಇಷ್ಟು ಅಂದವಾಗಿರುತ್ತೆ ಅಂತ ನಂಗೆ ಮೊದ್ಲೇ ಗೊತ್ತಿದ್ರೆ 3 ವರ್ಷ ವೇಸ್ಟ್ ಮಾಡ್ತಾನೆ ಇರ್ಲಿಲ್ವಲ್ಲ, ಛೇ ಎಂದು ಅನ್ನುತ್ತಿರುವ ರಮೇಶನನ್ನು ನೋಡುತ್ತಾಳೆ ಅನಾಮಿಕಾ. ಪಂಚೆ ಕಟ್ಟಿಕೊಂಡು ಹೀರೋ ಆಗಿ ನಿಂತುಕೊಂಡ ರಮೇಶ್ ಕೂಡ ಮೊದಲ ನೋಟದಲ್ಲಿ ಅನಾಮಿಕಳಿಗೆ ಹಿಡಿಸುತ್ತಾನೆ. ರೆಪ್ಪೆ ಮಿಟುಕ್ಸದೆ ನೋಡ್ತಾ ಇರ್ತಾಳೆ ಅನಾಮಿಕಾ. ಹಲೋ ಮಿಸ್. ಅನಾಮಿಕಾ ಎಚ್ಚೆತ್ತುಕೊಂಡು ರಮೇಶನ ಕಡೆ ನೋಡ್ತಾಳೆ. ಅಷ್ಟೇ ಗಾಬರಿ ಆಗುತ್ತಾ, ಶಿರೀಷ, ಮಾಧವಿ, ಅಲ್ಲಿ ಯಾರೋ ನಮ್ಮನ್ನ ನೋಡ್ಬಿಟ್ರು, ಓಡು ಓಡು ಎಂದು ಅನಾಮಿಕಾ ಹೇಳಿ ಶಿರೀಷ ಮಾಧವಿ ಅಲ್ಲಿಂದ ಓಟ ಕೀಳುತ್ತಾರೆ.
ಹಲೋ ಹುಡುಗಿರೇ, ನಾನೇನು ಅನ್ನಲ್ಲ, ನಿಮ್ಗೆ ಬೇಕಾದಷ್ಟು ಪೇರ್ಲೆ ಹಣ್ಣು ಕೊಯ್ಕೊಳ್ಳಿ, ಬೇಕು ಅಂದ್ರೆ ಮನೆಯಲ್ಲಿ ಸ್ವಲ್ಪ ತಗೊಂಡೋಗಿ, ನಾನ್ ನಿಜಕ್ಕೂ ಏನು ಅನ್ನಲ್ಲ, ಮನೆಗೆ ಬಂದು ಕಿತ್ಕೊಳ್ಳಿ ಎಂದು ಅರಚುತ್ತಾ ಇರುತ್ತಾನೆ. ಆದರೆ ಆಗಲೇ ಅನಾಮಿಕಾ, ಶಿರೀಷ, ಮಾಧವಿ ಮೂವರು ಒಂದು ಮರದ ಹತ್ರ ಕೂತ್ಕೊಂಡು ಕೊಯ್ದ ಪೇರ್ಲೆ ಹಣ್ಣನ್ನು ಹಂಚ್ಕೋತಾ ಇರ್ತಾರೆ. ಇನ್ಮೇಲಿಂದ ಅವರವರ ದಾರಿಯವರದು ಎಂದು ಹೇಳುತ್ತಲೇ ಮೂವರು ಅಲ್ಲಿಂದ ಮೂರು ಬೇರೆ ಬೇರೆ ದಾರಿಯಲ್ಲಿ ಹೊರಟು ಹೋಗುತ್ತಾರೆ. ಚಲಪತಿಗೆ ರಮೇಶ್ ತಾನು ನೋಡಿದ ಹುಡುಗಿ ಬಗ್ಗೆ ಹೇಳುತ್ತಾನೆ. ಆ ಹುಡುಗಿ ಹೆಸರು ಅನಾಮಿಕಾ ಅಂತ ಹೇಳಿದ್ಯಲ್ಲ? ಹೌದು ಮಾವಯ್ಯ. ಆ ಅನಾಮಿಕಾ ರೈತ ಕೂಲಿ ರಾಜಯ್ಯನ ಮಗಳು, ಸುಂದರವಾದ ಹುಡುಗಿ. ಅಂದ್ರೆ ನಾನು ಸುಂದರವಾದ ಹುಡುಗ ಅಂದ್ರೆ ಸರಿ ಸೋದರಳಿಯ, 2 ದಿನದಲ್ಲಿ ದೀಪಾವಳಿ ಬರುತ್ತೆ, ಆ ಹಬ್ಬ ಆದ ಮೇಲೆ ನಾವು ಹೋಗಿ ಮಾತಾಡೋಣ ಎಂದು ಹೇಳಿದ್ದರಿಂದ ರಮೇಶ್ ಸಂತೋಷ ಪಡುತ್ತಾನೆ. 2 ದಿನ ಕಳೆಯುತ್ತದೆ. ಮೂರನೇ ದಿನ ದೀಪಾವಳಿ ಹಬ್ಬ. ಅನಾಮಿಕಳ ತಾಯಿ ಸುಜಾತ ಮನೆಗೆ ತೋರಣ ಕಟ್ಟುತ್ತಾಳೆ. ಮನೆ ಮುಂದೆ ಸುಂದರವಾದ ರಂಗೋಲಿ ಹಾಕುತ್ತಾಳೆ. ಅನಾಮಿಕಾ, ಸುಜಾತ, ರಾಜಯ್ಯ ಹೊಸ ಬಟ್ಟೆಗಳನ್ನು ಹಾಕಿಕೊಂಡು ಆ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಲಕ್ಷ್ಮೀದೇವಿ ಫೋಟೋ ಇಟ್ಟುಕೊಂಡು ಹಣ್ಣು ಪ್ರಸಾದಗಳು ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಅರ್ಧ ಗಂಟೆಯ ನಂತರ ಪೂಜೆ ಪೂರ್ತಿಯಾಗುತ್ತದೆ. ಲಕ್ಷ್ಮೀದೇವಿ ಪೂಜೆಯಾಗಿ ಹೋಗಿದೆ, ಈಗ ನಾವು ಪ್ರಸಾದ ತಿನ್ಬೇಕು ಎಂದು ಸುಜಾತ ಎಲ್ಲರಿಗೂ ಪ್ರಸಾದವನ್ನು ಕೊಡುತ್ತಾಳೆ. ರಾತ್ರಿಗೆ ಸುಜಾತ ಮನೆಯ ಮುಂದೆ ಸುಂದರವಾದ ರಂಗೋಲಿ ಹಾಕಿ ಮಣ್ಣಿನ ದೀಪವನ್ನು ಇಡುತ್ತಾಳೆ. ಅನಾಮಿಕಾ ಮನೆಗೆ ಸ್ವಲ್ಪ ದೂರದಲ್ಲಿ ಹೊಡೆಯುತ್ತಾ ಇರುವ ಬಣ್ಣ ಬಣ್ಣದ ಬಾಂಬುಗಳು ಕಾಣಿಸುತ್ತದೆ. ಅದನ್ನು ನೋಡ್ತಾ ಇರುವ ಅನಾಮಿಕಂಗೆ ಎಷ್ಟೋ ಸಂತೋಷವಾಗುತ್ತೆ. ತನಗೆ ಕೂಡ ಅಂತಹ ಪಟಾಕಿಗಳನ್ನು ಹೊಡೆಯಬೇಕು ಎಂದು ತಾಯಿ ಸುಜಾತಳನ್ನು ದುಡ್ಡು ಕೇಳುತ್ತಾಳೆ. ನಮ್ಮ ದೀಪವೇ ಪಟಾಕಿ ತಾಯಿ, ದೀಪ ಬೆಳಕಿದರೆ ನಮ್ಮ ಕತ್ತಲೆ ಹೋಗುತ್ತೆ, ಪಟಾಕಿಗಳು ಹೊಡೆದ್ರೆ ಸ್ವಲ್ಪ ಹೊತ್ತೇ ಬೆಳಗುತ್ತದೆ, ಆದರೆ ದೀಪ ಬೆಳಗಿದರೆ ನಮ್ಮ ಹೃದಯ ಬೆಳಗುತ್ತೆ. ಅಮ್ಮ, ದೀಪಾವಳಿ ಅಂದ್ರೆ ಏನು? ಸುಜಾತ ಕಿರುನಗೆಯಿಂದ ಉತ್ತರ ಕೊಡುತ್ತಾಳೆ. ದೀಪಾವಳಿ ಅಂದರೆ ನಮ್ಮಲ್ಲಿರುವ ಕತ್ತಲೆಯನ್ನು ಬೆಳಗಿಸುವ ಹಬ್ಬ ಅಮ್ಮ. ನಾವು ಬಡವರು ಆಗಿದ್ದರಿಂದ ನಮ್ಮ ಕತ್ತಲೆಯನ್ನು ತೊಲಗಿಸಲಿಕ್ಕೆ ದೀಪ ಮಾತ್ರವೇ ಇದೆ. ಆದರೆ ಅದನ್ನು ನಮ್ಮ ಪ್ರೇಮದಿಂದ ಬೆಳಗಿಸಿದರೆ ಅದು 100 ಪಟಾಕಿಗಳ ಬೆಳಕಾಗುತ್ತೆ ಎಂದು ತಾಯಿ ಹೇಳಿದ್ದನ್ನು ಕೇಳಿ ಅನಾಮಿಕಾ ಪಟಾಕಿ ಹೊಡೆಯುವುದಿಲ್ಲ ಎಂದು ಹೇಳುತ್ತಾಳೆ. ಹೊರಗೆ ನಿಂತುಕೊಂಡು ಆಕಾಶದಲ್ಲಿ ಬೆಳಗುತ್ತಿರುವ ಬಣ್ಣ ಬಣ್ಣದ ಬಾಂಬುಗಳು, ಪಟಾಕಿಗಳನ್ನು ನೋಡಿ ಸಂತೋಷ ಪಡುತ್ತಾಳೆ. ಹಾಗೆ ಆ ದಿನ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ರಮೇಶ್ ತನ್ನ ಸೋದರ ಮಾವ ಚಲಪತಿ, ತಾಯಿ ತಂದೆ ಶಾರದಾ ಪ್ರಸಾದನ್ನು ಕರೆದುಕೊಂಡು ರಾಜಯ್ಯನ ಮನೆಗೆ ಬರುತ್ತಾನೆ. ಅನಾಮಿಕ ರಮೇಶರಿಗೆ ವಧು ವೀಕ್ಷಣೆ ನಡೆಯುತ್ತದೆ. ಒಬ್ಬರಿಗೆ ಒಬ್ಬರು ಹಿಡಿಸುತ್ತಾರೆ. ಎಲ್ಲ ವಿಷಯಗಳನ್ನು ಮಾತನಾಡಿದ ನಂತರ ಒಂದು ಒಳ್ಳೆಯ ದಿನದಲ್ಲಿ ಅಂಗರಂಗ ವೈಭವದಿಂದ ಮದುವೆ ಮಾಡುತ್ತಾರೆ. ಹೊಸ ಸೊಸೆಯಾಗಿ ಅನಾಮಿಕಾ ಶಾರದಳ ಮನೆಯಲ್ಲಿ ಕಾಲಿಡುತ್ತಾಳೆ. ಎಲ್ಲ ಕೆಲಸಗಳಲ್ಲಿ ಶಾರದಂಗೆ ಸಹಾಯವಾಗಿರುತ್ತಾಳೆ. ಕುಕ್ ಮಾಡುತ್ತಾ, ಇಲ್ಲಿ ನೋಡು ಸೊಸೆ, ನನ್ನ ಹತ್ರ ನೀನು ಭಯಪಡಬೇಕಾದ ಅಗತ್ಯವಿಲ್ಲ. ನಿಂಗೇನ್ ಬೇಕು ಅಂದ್ರು ನನ್ನನ್ನ ನಿರ್ಮೋಹದಿಂದ ಕೇಳು, ನಾನು ಅತ್ತೆ ಅಲ್ಲ, ಅಮ್ಮನೇ ಅಂದ್ಕೋ. ಸರಿ ಅತ್ತೆ. ಹಾಗೆ ಅತ್ತೆ ಸೊಸೆರು ಕಲಿತು ಬೆರೆತು ಎಲ್ಲ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಎಷ್ಟೋ ಸಂತೋಷದಿಂದ ಆಹ್ಲಾದಕರವಾಗಿರುತ್ತಾರೆ. ಅದನ್ನು ನೋಡಿ ರಮೇಶ್ ಪ್ರಸಾದರು ತಮ್ಮ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಆನಂದದಿಂದಿರುತ್ತಾರೆ. ವರ್ಷ ಕಳೆಯುತ್ತದೆ, ದಸರಾ ಬರುತ್ತದೆ. ದಸರಾದ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಇರುವಾಗಲೇ ದೀಪಾವಳಿ ಹಬ್ಬ ಕೂಡ ಬಂದೇ ಬರುತ್ತದೆ. ಆಗ ಅನಾಮಿಕಾ ಆನಂದದಿಂದ, ಅತ್ತೆ, ಮತ್ತೆ 2 ದಿನದಲ್ಲಿ ದೀಪಾವಳಿ ಬರುತ್ತೆ. ಹೌದು ಸೊಸೆ, ದಸರಾ ಹಬ್ಬವನ್ನ ತರತರದ ಹೂವುಗಳಿಂದ ಮರೆಯಲಾರದ ವಿಧದಿಂದ ಘನವಾಗಿ ನಡೆಸ್ಕೊಂಡ್ವಿ. ಹೌದು ಅತ್ತೆ, ಈ ದೀಪಾವಳಿ ಹಬ್ಬನ ಕೂಡ ಬಹಳ ಅದ್ದೂರಿಯಾಗಿ ಯಾವತ್ತಿಗೂ ನನಗೆ ನೆನಪಿರುವ ಹಾಗೆ ನಡೆಸೋಣ. ಖಚಿತವಾಗಿ ನೀನ್ ಹೇಳಿದ ಹಾಗೆ ಬಹಳ ಅದ್ದೂರಿಯಾಗಿ ನಡೆಸೋಣ ಸೊಸೆ. ಮತ್ತೆ ಬಾಂಬುಗಳು ಯಾವಾಗ ಕೊಂಡ್ಕೊಳ್ಳೋಣ ಅತ್ತೆ? ಸಾರಿ ಹೊಸ ಸೊಸೆ, ಬಾಂಬುಗಳು ಅಂದ್ರೆ ನನಗೆ ಅಲರ್ಜಿ, ನಮ್ಮ ಮನೆಯಲ್ಲಿ ಪಟಾಕಿ ನಿಷೇಧ ಎಂದು ಶಾರದಾ ಹೇಳುತ್ತಾಳೆ. ಅಂದ್ರೆ ಪಟಾಕಿ ಹೊಡ್ಸಲ್ವಾ ಅತ್ತೆ? ಇರಲ್ಲ ಸೊಸೆ, ದೀಪಾವಳಿ ಅಂದರೆ ಪಟಾಕಿಗಳ ಶಬ್ದ ಅಲ್ಲ, ಬಟ್ಟೆಗಳ ಪ್ರದರ್ಶನನೂ ಅಲ್ಲ. ಅದು ನಮ್ಮ ಮನಸ್ಸಿನಲ್ಲಿರುವ ಕತ್ತಲೆಯನ್ನು ಬೆಳಗಿಸೋದು, ಪಕ್ಕದವರಿಗೆ ಕಾಂತಿಯನ್ನು ಹಂಚೋದು. ಹೇಳಿದ್ದು ಸಾಕು ಅತ್ತೆ. ತವ್ರ ಮನೆಯಲ್ಲೂ ಪಟಾಕಿ ಹೊಡಿಲಿಕ್ಕೆ ಬಿಟ್ಟಿಲ್ಲ, ಈಗ ಕೂಡ ಗಂಡನ್ ಮನೇಲಿ ಕೂಡ ಹೊಡಿಲಿಕ್ಕೆ ಬಿಡ್ತಾ ಇಲ್ಲ. ಇನ್ ಯಾವಾಗತ್ತೆ ನನಗಿಷ್ಟವಾದ ಬಾಂಬುಗಳನ್ನು ಹೊಡೆಯೋದು? ಅನಾಮಿಕಂಗೆ ಮಾತ್ರ ಬಾಂಬು ಹೊಡಿಬೇಕು ಅನ್ನುವ ಕೋರಿಕೆ ಮಾತ್ರ ಹೋಗಲಿಲ್ಲ. ಹೇಗಾದ್ರೂ ಬಾಂಬು ಹೊಡಿಬೇಕು ಅಂತ ಅನ್ಕೋತಾಳೆ. ದುಡ್ಡು ಕೇಳಿದ್ರೆ ಅತ್ತೆ ಹೇಗೂ ಕೊಡೋದಿಲ್ಲ ಎಂದು ಅನಾಮಿಕಾ ಒಂದು ಪ್ಲಾನ್ ಮಾಡುತ್ತಾಳೆ. ದೀಪಾವಳಿ ದಿನ ಅತ್ತೆ ಶಾರದಾ ಬೆಳ್ಳಿ ದೀಪದ ಜೋಡನ್ನು ಅನಾಮಿಕಳಿಗೆ ಕೊಟ್ಟು, ಅನಾಮಿಕಾ, ಈ ದೀಪಗಳನ್ನು ಚೆನ್ನಾಗಿ ತೊಳಿ, ಈ ದಿನ ದೀಪಾವಳಿ ಅಲ್ವಾ, ಲಕ್ಷ್ಮೀ ದೇವಿ ಪೂಜೆ ಮಾಡ್ಬೇಕು, ಅದಾದ್ಮೇಲೆ ಅಡಿಗೆ ತಿಂಡಿ ಮಾಡೋಣ ಎಂದು ಅತ್ತೆ ಶಾರದಾ ಹೇಳುತ್ತಾ ಇದ್ದರೆ ಹೊಸ ಸೊಸೆಯ ನೋಟ ಬೆಳ್ಳಿ ದೀಪದ ಮೇಲೆ ಬೀಳುತ್ತದೆ. ಅದನ್ನ ಮಾರಾಟ ಮಾಡಿ ಆ ದುಡ್ಡಿನಿಂದ ತನಗಿಷ್ಟವಾದ ಬಾಂಬುಗಳನ್ನು ಕೊಂಡ್ಕೋಬೇಕು ಅಂದ್ಕೋತಾಳೆ. ಮನೆಯನ್ನು ಅಂದವಾಗಿ ಅಲಂಕರಿಸುತ್ತಾರೆ. ಲಕ್ಷ್ಮೀ ದೇವಿ ಪೂಜೆ ಮುಂದೆ ಕುತ್ಕೋತಾರೆ. ಸೊಸೆ, ದೀಪದ ಕಂಬ ತಗೊಂಬಾ ಹೋಗು. ಅದು ಅತ್ತೆ, ನಾನು ದೀಪದ ಕೊಂಡುಗಳನ್ನು ಎಂದು ಅನಾಮಿಕಾ ಹೇಳ್ತಾ ಇದ್ರೆ ಶಾರದಂಗೆ ಅನುಮಾನ ಬರುತ್ತೆ. ಕೋಪದಿಂದ, ನಿಮ್ಮ ಅಮ್ಮನ್ ಹೊಟ್ಟೆ ಹೊಡಿಯ, ನಿನ್ನ ದೀಪಾವಳಿ ಬಾಂಬಿಗಾಗಿ ಬೆಳ್ಳಿ ದೀಪದ ಕಂಬಗಳನ್ನ ಮಾರಿದ್ಯಾ ಏನೋ, ಎಂತ ಕೆಲ್ಸ ಮಾಡಿದಿ ಸೊಸೆ? ಅತ್ತೆ, ನಾನು ಬಾಂಬುಗಳನ್ನು ಕೊಂಡ್ಕೊಂಡ ಮಾತು ನಿಜಾನೇ, ಆದ್ರೆ ಆ ದುಡ್ಡು ಎಂದು ಅನಾಮಿಕಾ ಹೇಳುತ್ತಾ ಇದ್ದರೆ, ಒಂದು ನಿಮಿಷ ಶಾರದಾ, ನೀನು ಸೊಸೆನೇನು ಅನ್ಬೇಡ. ತನ್ನ ಪಕ್ಕದಲ್ಲಿರುವ ಬೆಳ್ಳಿ ದೀಪದ ಕಂಬಗಳನ್ನು ಕೊಡುತ್ತಾನೆ. ಶಾರದಾ ಅದನ್ನು ನೋಡಿ ಸಂತೋಷ ಪಡುತ್ತಾನೆ. ಇದು ವಂಶ ಪಾರಂಪರ್ಯದಿಂದ ಬಂದ ದೀಪದ ಕಂಬ ಸೊಸೆ, ನಮ್ಮತ್ತೆಗೆ ಅವ್ರ ಅತ್ತೆ ಕೊಟ್ರು, ನನಗೆ ನಮ್ಮತ್ತೆ ಕೊಟ್ರು, ನಾನು ನಿನಗೆ ಕೊಡ್ಬೇಕಲ್ಲ, ಇದನ್ನು ಕಾಪಾಡುವ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ಹಾಗೆ ಅತ್ತೆ, ಸೊಸೆಯಾಗಿ ನಾನು ಮನೆ ಗೌರವವನ್ನು ಕಾಪಾಡ್ತೀನಿ. ಸೊಸೆ, ನಿನಗೆ ಬಾಂಬ್ ಕೊಂಡ್ಕೊಳ್ಳೋದಕ್ಕೆ ದುಡ್ಡೆಲ್ಲಿಂದ ಬಂತು? ಸಾಸಿವೆ ಡಬ್ಬದಲ್ಲೂ ನೋಡ್ದೆ ದುಡ್ಡೆಲ್ಲೂ ಸಿಕ್ಕಿಲ್ಲ. ಆಗಲೇ ನನಗೆ ನಮ್ಮವರ ಪ್ಯಾಂಟ್ ಜೇಬ್ ಕಾಣಿಸ್ತು ಎಂದು ಹೇಳುತ್ತಾ ಅನಾಮಿಕಾ ನಾಚಿಕೆ ಪಡುತ್ತಾಳೆ. ಸರಿ ಬಿಡು ಸೊಸೆ, ಈಗ ನಾವು ಲಕ್ಷ್ಮೀದೇವಿ ಪೂಜೆ ಮಾಡೋಣ. ಹಾಗೆ ಅತ್ತೆ ಎಂದು ಅನಾಮಿಕಾ ಸಂತೋಷ ಪಡುತ್ತಾಳೆ.
ಇನ್ನು ಎಲ್ಲರೂ ಕೂತ್ಕೊಂಡು ಲಕ್ಷ್ಮೀ ದೇವಿಯ ಪೂಜೆ ಮಾಡುತ್ತಾರೆ. ಹಾಗೆ ಸಮಯ ಕಳೆದು ಹೋಗುತ್ತದೆ. ರಾತ್ರಿ 7 ದಾಟುತ್ತದೆ. ಹೊಸ ಸೀರೆಯಲ್ಲಿ ಅತ್ತೆ ಸೊಸೆಯರು ಸಂತೋಷ ಪಡುತ್ತಾ ಮನೆಯೆಲ್ಲ ಹೊರಗೆ ಮಣ್ಣಿನ ದೀಪವನ್ನು ಬೆಳಗಿಸುತ್ತಾರೆ. ಆ ನಂತರ ಹೊಸ ಸೊಸೆ ಅನಾಮಿಕಾ ಬಾಂಬುಗಳನ್ನು ಸಿಡಿಸಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಹೊಸ ಸೊಸೆ ದೀಪಾವಳಿ ಹಬ್ಬ ಎಷ್ಟೋ ವೈಭವದಿಂದ ನಡೆಯುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಅದೊಂದು ಅಂದವಾದ ಹಳ್ಳಿ. ಅದರಲ್ಲಿ ಶಾರದಾ ಅವರದ್ದು ದೊಡ್ಡ ಮನೆ. ಆ ಊರಿನವರು ತಿಳಿದವರು ಶಾರದಾ ಅವರದ್ದು ಲಂಕದಂತ ಮನೆ ಅಂತ ಹೇಳ್ತಾ ಇದ್ರು. ಆ ಮನೆಯ ಮುಂದೆ ಬಣ್ಣದ ಹೂಗಿಡಗಳು, ಮನೆ ಹಿಂದೆ ತರತರದ ತರಕಾರಿ ಗಿಡಗಳು, ಅವುಗಳ ಜೊತೆ ಎರಡು ದೊಡ್ಡ ತೆಂಗಿನ ಮರ ಕೂಡ ಇದ್ದವು. ತಣ್ಣನೆಯ ವಾತಾವರಣ, ಸ್ವಚ್ಛವಾದ ಗಾಳಿ. ಹೂಗಿಡಗಳ ಮಧ್ಯೆ ಕುರ್ಚಿ ಹಾಕಿಕೊಂಡು ಶಾರದಾ ತನ್ನ ಗಂಡ ಪ್ರಸಾದ್ ಕೂತ್ಕೊಂಡಿರ್ತಾರೆ. ಇಷ್ಟು ಚೆನ್ನಾಗಿರುವ ಹಳ್ಳಿಯ ವಾತಾವರಣ ಬಿಟ್ಟು, ಸ್ವಚ್ಛವಾದ ಗಾಳಿನ ಬಿಟ್ಟುಬಿಟ್ಟು ನಮ್ಮ ಸೊಸೆ ಅನಾಮಿಕಾ ಸಿಟಿಗೆ ಹೋಗೋಣ ಅಂತ ಪಟ್ಟು ಹಿಡಿಯೋದು ನನಗೇನು ಇಷ್ಟವಾಗಿಲ್ಲ ರೀ. ಶಾರದಾ, ಹಳ್ಳಿಯ ವಾತಾವರಣ ಯಾವತ್ತಿಗಾದ್ರೂ ದೊಡ್ಡದೇ. ನಾನಲ್ಲ ಅನ್ನಲ್ಲ, ನಾವು ಇರೋದಕ್ಕೆ ಇಷ್ಟು ದೊಡ್ಡ ಮನೆ ಇದೆ. ಒಂದು ಮನೆ ಮಾತ್ರನಾ? ಬೆಳೆ ಬೆಳೆಯೋದಕ್ಕೆ ಹೊಲ ಕೂಡ ಇದೆ ಅಲ್ವಾ? ಹೌದು ಶಾರದಾ, ನಮಗೆ ತುಂಬಾ ಹೊಲ ಇದೆ. ಆದರೆ ಆ ಹೊಲದಲ್ಲಿ ಬೆಳೆಯೋದಕ್ಕೆ ನೀರು ಮಾತ್ರ ಇಲ್ಲ. ನಮ್ಮ ಊರಿನಲ್ಲಿ ನೀರಿನ ಬರ ಇದೆ ಅಂತ ಮರ್ತೋದ್ಯಾ? ಈಗ ನಮ್ಮ ಹತ್ರ ತಿನ್ನೋದಕ್ಕೆ ಸರಿ ಹೋಗುವ ಕಾಳು ಬೇಳೆ ಇದೆಯಲ್ಲ ರೀ. ಆ ಕಾಳು ಬೇಳೆ ಆದ್ಮೇಲೆ ಏನ್ ಮಾಡ್ತೀಯ ಶಾರದಾ? ಶಾರದಾ ಏನೋ ಮಾತನಾಡಲಿಲ್ಲ. ಹೀಗೆ ನಾವು ಊರಿನವರ ಮುಂದೆ ತಲೆ ತಗ್ಗಿಸಿರಬಾರದು ಅಂತ ನಮ್ಮ ಸೊಸೆ ಅನಾಮಿಕಾ ಸಿಟಿಗೆ ಹೋಗೋಣ ಅಂತ ಇರುವ ಅಕ್ಕಿ ಬೇಳೆನ ಅಲ್ಲೇ ತಿನ್ಕೊಂಡು ನಾಲ್ಕು ದುಡ್ಡು ಸಂಪಾದಿಸಿಕೊಳ್ಳೋಣ ಅಂತ ಆಲೋಚನೆ ಮಾಡ್ತಾ ಇದ್ದಾಳೆ. ಅಂದ್ರೆ ನಮ್ಮ ಸೊಸೆ ಹೇಳಿದ ಹಾಗೆ ನಾವು ಸಿಟಿಗೆ ಹೋಗ್ಲೇಬೇಕೇನ್ರಿ? ಎಷ್ಟು ಆಲೋಚಿಸಿದ್ರು ಹೋಗ್ಲೇಬೇಕು ಅನ್ನಿಸ್ತಾ ಇದೆ ಶಾರದಾ. ಆ ಮಾತನ್ನು ಕೇಳಿ ಶಾರದಾ ಯೋಚನೆಯಿಂದ ಮುಖವಿಡುತ್ತಾಳೆ. ಪ್ರಸಾದ್ ಮೌನವಾಗಿರುತ್ತಾನೆ. ಅನಾಮಿಕಾ ಟೀ ತಗೊಂಡು ಬಂದು ಅತ್ತೆ ಮಾವಂಗೆ ಕೊಡ್ತಾಳೆ. ಅತ್ತೆ, ನೀವು ಟೀ ಕುಡಿತಾರಿ, ನಾನು ಹೋಗಿ ಮಕ್ಕಳನ್ನು ಕರ್ಕೊಂಡ್ ಬರ್ತೀನಿ. ಸರಿ ಸೊಸೆ, ಜಾಗೃತಿಯಾಗಿ ಹೋಗಿ ಬಾ. ದಾರಿನಲ್ಲಿ ಮೊದಲೇ ಬೀದಿ ನಾಯಿಗಳಿರುತ್ತೆ. ಅನಾಮಿಕಾ ಸೈಕಲ್ ತುಳಿಯುತ್ತಾ ಮನೆಯಿಂದ ಹೊರಟು ಹೋಗುತ್ತಾಳೆ. ನೀರಿಲ್ಲದೆ ಒಣಗಿ ಹೋದ ಗದ್ದೆಯಲ್ಲಿ ರಮೇಶ್ ದುಃಖದಿಂದ ನಿಂತುಕೊಂಡು ಆಕಾಶದ ಕಡೆಗೆ ಆಸೆಯಿಂದ ನೋಡ್ತಾ ಇರ್ತಾನೆ. ಸಾಯಂಕಾಲ 4 ಆದ್ರೂ ಸೂರ್ಯ ಸ್ವಲ್ಪ ಕೂಡ ತಣ್ಣಗಾಗಿಲ್ಲ. ಬೆಂಕಿಯ ಕುಂಡದ ಹಾಗೆ ಉರಿತಾನೆ ಕಾಣಿಸ್ತಾನೆ. ಏನಯ್ಯ ಸೂರ್ಯ ಭಗವಾನ್, ಇನ್ನೊಂದೆರಡು ಗಂಟೆ ಪಕ್ಕಕ್ಕೆ ಹೋದ್ರೆ ವರುಣದೇವ ಬರ್ತಾನೆ, ಮಳೆನ ಸುರಿಸ್ತಾನೆ, ಪ್ರವಾಹ ಬರುತ್ತೆ, ಕೆರೆ ಕುಂಟೆಗಳು ತುಂಬಿ ಹೋಗುತ್ತೆ, ನಮ್ಮ ಬರ ತೀರುತ್ತೆ. ಮುಖ್ಯವಾಗಿ ನನ್ನ ಹೆಂಡತಿ ಅನಾಮಿಕಾ ಸಿಟಿಗೆ ಹೋಗೋಣ ಅನ್ನುವ ಮಾತನ್ನು ಎತ್ತದೆ ಇಲ್ಲೇ ಇದ್ಕೊಂಡು ಹೊಲದ ಕೆಲಸ ಮಾಡೋಣ ಅಂತಾಳೆ. ದಯವಿಟ್ಟು ವರುಣದೇವಂಗೆ ದಾರಿ ಕೊಡು, ಬೇಕು ಅಂದ್ರೆ ನಿಂಗೆ ಕೈ ಮುಗಿತೀನಿ ಎಂದು ಬೇಡಿಕೊಳ್ಳುತ್ತಾ ಇರ್ತಾನೆ. ಸೂರ್ಯ ಉರಿಯುತ್ತಾ ಇರ್ತಾನೆ. ರಮೇಶಿಗೆ ಕೋಪ ಬರುತ್ತೆ.
ಹೊಲದ ಹತ್ರ ನೀನ್ ಕೇಳಲ್ಲ, ಮನೆ ಹತ್ರ ಅನಾಮಿಕಾ ಕೇಳಲ್ಲ, ಇಬ್ರಿಗೆ ಇಬ್ರು ಸರಿ ಹೋಗಿದ್ದೀರಾ. ನೀನೇನೋ ವರುಣದೇವಂಗೆ ಸೈಡ್ ಕೊಡಲ್ಲ, ಸಿಟಿಗೆ ವಲಸೆ ಬೇಡ ಅಂತ ಹೇಳಿದ್ರು ಅನಾಮಿಕಾ ಕೇಳಲ್ಲ. ನಿಮ್ಮಿಬ್ಬರ ಜೊತೆ ನಾನು ಏಗಲಾರ್ದೆ ಹೋಗ್ತಾ ಇದ್ದೀನಿ, ಛೇ! ಆವೇಶದಿಂದ ಎತ್ತಿನ ಗಾಡಿಯಲ್ಲಿ ಮನೆಗೆ ಹೊರಡುತ್ತಾನೆ ರಮೇಶ್. ಅನಾಮಿಕಾ ಸ್ಕೂಲಿಂದ ಮಕ್ಕಳು ಹರೀಶ್ ಭವ್ಯರನ್ನು ಕರ್ಕೊಂಡು ಬರುತ್ತಾಳೆ. ಅಜ್ಜಿ, ತಾತಯ್ಯ ಎಂದು ಮಕ್ಕಳು ಪ್ರೇಮದಿಂದ ಕರೆಯುತ್ತಾ ಶಾರದಾ ಪ್ರಸಾದರ ಹತ್ರ ಓಡಿ ಬರುತ್ತಾರೆ. ಇಬ್ಬರು ಮಕ್ಕಳನ್ನು ಪ್ರೇಮದಿಂದ ತಮ್ಮ ಮಡಿಲಲ್ಲಿ ಕೂರಿಸಿಕೊಳ್ಳುತ್ತಾರೆ. ಏನೋ ಮೊಮ್ಮಗನೇ, ಸ್ಕೂಲ್ಗೆ ತಗೊಂಡೋದ ಸ್ನಾಕ್ಸ್ ಲಂಚ್ ಎಲ್ಲ ನೀನೇ ತಿಂದ್ಯಾ? ನಿನ್ನ ಫ್ರೆಂಡ್ಸ್ ಎಲ್ಲರಿಗೂ ಹಂಚ್ಬಿಟ್ಟು ಬಂದ್ಯಾ? ನಾನ್ ತಿಂದೆ, ನನ್ನ ಫ್ರೆಂಡ್ಸ್ ಕೂಡ ಕೊಟ್ಟೆ ಅಜ್ಜಿ. ಮತ್ತೆ ನೀನು ತಾಯಿ? ನಾನು ಕೂಡ ಅಷ್ಟೇ ತಾತಯ್ಯ, ನಾನು ತಿಂದೆ, ನನ್ನ ಫ್ರೆಂಡ್ ಪ್ರೀತಿಗೆ ಕೂಡ ಕೊಟ್ಟೆ. ಇಬ್ರು ಒಳ್ಳೆ ಕೆಲಸ ಮಾಡಿದೀರಾ, ಇನ್ನು ಹೋಗಿ ಟ್ಯೂಷನ್ಗೆ ಟೈಮ್ ಆಗುತ್ತೆ. ಸೊಸೆ, ಈಗಲೇ ಅಲ್ವಾ ಮಕ್ಕಳು ಸ್ಕೂಲಿಂದ ಬಂದ್ರು, ಸ್ವಲ್ಪ ಹೊತ್ತಿನ ನಂತರ ಬರ್ತಾರೆ ಬಿಡು, ನೀನ್ ಹೋಗಿ ನಿನ್ನ ಕೆಲಸ ಮಾಡ್ಕೋ. ಅತ್ತೆ, ನಾನ್ ಹೇಳಿದ ವಲಸೆ ವಿಷಯದ ಬಗ್ಗೆ ಏನ್ ಆಲೋಚಿಸಿದ್ರಿ? ಸೊಸೆ, ನಾವು ಆ ವಿಷಯದ ಬಗ್ಗೆ ಆಮೇಲೆ ಮಾತಾಡೋಣ ಹೊರತು ನೀನು ಮನೆಯೊಳಗ್ ಹೋಗು. ಅದಲ್ಲ ಅತ್ತೆ ಎಂದು ಅನಾಮಿಕಾ ಅನ್ನುತ್ತಾ ಇರುವಾಗ ಎತ್ತಿನ ಗಾಡಿಯಲ್ಲಿ ರಮೇಶ್ ಮನೆಗೆ ಬರುತ್ತಾನೆ. ಅನಾಮಿಕಾ, ಅಮ್ಮ ಹೇಳಿದ್ ಮಾಡು. ಸಿಟಿಗೆ ಯಾವಾಗ ವಲಸೆ ಹೋಗೋಣ ಅಂತ ಹೇಳಿದ್ರೆ ನಾನು ಮನೆಗೆ ಹೋಗ್ತೀನಿ. ಇಲ್ಲ ಅಂದ್ರೆ ಏನ್ ಅನಾಮಿಕಾ, ಇಲ್ಲೇ ಕೂತ್ಕೊಂಡು ನಿರಾಹಾರ ದೀಕ್ಷೆ ಮಾಡ್ತೀಯಾ, ಇಲ್ಲ ಅಂದ್ರೆ ಮೌನವ್ರತ ಮಾಡ್ತೀಯಾ, ಏನ್ ಮಾಡ್ತೀಯಾ? ಕೋಪ ಮಾಡ್ಕೊಳ್ಳದೆ ವಲಸೆ ಹೋಗೋಣ ಅಂತ ಯಾಕೆ ಹೇಳ್ತಿದ್ದೀನಿ ಅಂತ ಅರ್ಥ ಮಾಡ್ಕೊಳ್ರಿ. ಅನಾಮಿಕಾ, ನಾನು ಮೊದ್ಲೇ ಕೋಪದಿಂದಿದ್ದೀನಿ, ನನ್ಗೆ ಕಿರಿಕಿರಿ ಮಾಡದೆ ಅಮ್ಮ ಹೇಳಿದ ಹಾಗೆ ಮನೆಯೊಳಗೆ ಹೋಗು. ಏನಾದ್ರೂ ಇದ್ರೆ ನಾವ್ ಆಮೇಲೆ ಮಾತಾಡೋಣ, ಮೊದ್ಲು ನೀನು ನಮ್ಮ ಅಮ್ಮನ ಮಾತು ಕೇಳ್ಬೇಕಲ್ಲ, ಹೋಗು. ನಾನು ಯಾರ ಮಾತನ್ನು ಕೇಳಲ್ಲ, ನಾಳೆ ಸಾಮಾನೆಲ್ಲ ಜೋಡಿಸ್ತೀನಿ, ಸಿಟಿಗೆ ವಲಸೆ ಹೋಗ್ತಾ ಇದೀವಿ ಅಷ್ಟೇ. ಕೋಪದಿಂದ ಗಟ್ಟಿಯಾಗಿ ಹೆಂಡತಿ ಅನಾಮಿಕಳನ್ನು ಹೊಡೆಯುತ್ತಾನೆ ರಮೇಶ್. ಭಯಪಟ್ಟು ಮಕ್ಕಳು ಮನೆಯೊಳಗೆ ಓಡಿ ಹೋಗುತ್ತಾರೆ. ಶಾರದಾ ಪ್ರಸಾದರು ಆಶ್ಚರ್ಯದಿಂದ ನಿಂತ್ಕೋತಾರೆ. ಕಣ್ಣೀರಿನಿಂದ ದುಃಖದಿಂದ ರಮೇಶ್ನನ್ನು ನೋಡ್ತಾಳೆ ಅನಾಮಿಕಾ. ರಮೇಶ್ ಅನಾಮಿಕಳ ಕಣ್ಣಿನಲ್ಲಿ ನೋಡಲಾರದೆ ತಲೆ ತಿರುಗಿಸುತ್ತಾನೆ. ನನ್ನನ್ನು ಹೊಡೆದ್ರು ಬೈದ್ರು, ನಾನ್ ಹೇಳಿದ ಹಾಗೆ ನಾವು ಸಿಟಿಗೆ ಹೋಗ್ಲೇಬೇಕು ಅಷ್ಟೇ. ಬಾಯಿ ಮುಚ್ಚು, ಮತ್ತೆ ಆ ಮಾತಿಂದ ಸಿಟಿಗೆ ಹೋಗೋಣ ಅಂದ್ರೆ ಹರಿದ ಬಟ್ಟೆ ಹೊಲ್ದಾಗೆ ನಿನ್ ಬಾಯಿ ಹೊಲಿತೀನಿ. ಸಿಟಿಗೆ ಹೋಗ್ತಾಳಂತೆ ಸಿಟಿಗೆ, ಎಲ್ಲಿಗೂ ಹೋಗೋದಿಲ್ಲ. ಮಣ್ಣಲ್ಲಿ ಸೇರೋವರೆಗೂ ಇವರಲ್ಲೇ ಇರ್ತೀವಿ, ಇದ್ರೆ ತಿಂತೀವಿ, ಇಲ್ಲದಿದ್ರೆ ಹಸುವಿಂದಿರ್ತೀವಿ ಅಷ್ಟೇ. ಅನಾಮಿಕಾ ಮೌನವಾಗಿ ಹೊರಟು ಹೋಗುತ್ತಾಳೆ. ಆ ದಿನದಿಂದ ಅನಾಮಿಕಾ ರಮೇಶನ ಜೊತೆ ಸರಿಯಾಗಿ ಮಾತೇ ಆಡೋದಿಲ್ಲ. ರಮೇಶ್ ಎಷ್ಟು ಕರೆದ್ರೂ ಹಚ್ಕೊಳ್ಳೋದಿಲ್ಲ. ದಿನ ಕಳೆಯುತ್ತಾ ಇರುತ್ತದೆ. ಮನೆಯಲ್ಲಿ ಸಾಮಾನಾಗಿ ಹೋಗುತ್ತೆ. ಮಕ್ಕಳಿಗೆ ಫೀಸ್ ಕಟ್ಟಲಾರದ ಪರಿಸ್ಥಿತಿ ಬರುತ್ತೆ. ಊರಿನಲ್ಲಿ ಎಲ್ಲೂ ಸಾಲ ಹುಟ್ಟೋದಿಲ್ಲ. ಅನಾಮಿಕಾ ಹೇಳಿದ ಹಾಗೆ ಹಾಕಿಕೊಳ್ಳೋದಕ್ಕೆ ಬಟ್ಟೆ, ಅಡುಗೆ ಮಾಡ್ಕೊಳ್ಳೋದಕ್ಕೆ ಪಾತ್ರೆ ತಗೊಂಡು ಸಿಟಿ ಬಸ್ ಹತ್ತುತ್ತಾರೆ. ಬಸ್ಸು ಮುಂದಕ್ಕೆ ಕದಲುತ್ತಾ ಇರುತ್ತದೆ. ಹಾಗೆ ಆ ದಿನ ರಾತ್ರಿ ಮಧ್ಯತರಗತಿ ಕುಟುಂಬ ಸಿಟಿಯೊಳಗೆ ಇಳಿಯುತ್ತಾರೆ. ಬಟ್ಟೆಯ ಮೂಟೆಯನ್ನು ಪಾತ್ರೆಯ ಚೀಲವನ್ನು ಎತ್ತಿಕೊಂಡು ರೋಡ್ ಮೇಲೆ ನಡೆಯುತ್ತಾ ಜಿಗಿಜಿಗಿಸುವ ಲೈಟ್ ಬೆಳಕಿನಲ್ಲಿ ಸಿಟಿಯನ್ನು ನೋಡುತ್ತಾ ಮುಂದೆ ಹೋಗುತ್ತಾ ಇರ್ತಾರೆ. ನಡೆದು ನಡೆದು ಎಲ್ಲರೂ ಸುಸ್ತಾಗುತ್ತಾರೆ. ರೋಡ್ ಮೇಲೆ ಒಂದು ಮರದ ಕೆಳಗೆ ಜಾಗ ಕಾಣಿಸಿದ್ದರಿಂದ ಎಲ್ಲರೂ ಮಲ್ಕೋತಾರೆ. ಅನಾಮಿಕ ರಮೇಶರು ಮಾತ್ರ ಮಲಗದೆ ಎಚ್ಚರವಾಗಿ ಇರ್ತಾರೆ.
ಅನಾಮಿಕಾ, ಸಿಟಿಗೆ ಬಂದ ಮೇಲೆ ಕೂಡ ನನ್ ಮೇಲೆ ಕೋಪ ಹೋಗಿಲ್ವಾ? ಕೋಪ ಇಲ್ಲ ರೀ, ಸಿಟಿಗೇನೋ ಬಂದ್ವಿ, ಆದ್ರೆ ಎಲ್ಲಿರ್ತೀವಿ, ಹೇಗೆ ಬದುಕ್ತೀವಿ? ನಂಗ್ ಮಾತ್ರ ಏನ್ ಗೊತ್ತು ಅನಾಮಿಕಾ, ಸಿಟಿಗೆ ವಲಸೆ ಹೋಗೋಣ ಅಂತ ಆಸೆ ಪಟ್ಟಿದ್ದು ನೀನೇ ಅಲ್ವಾ? ನೀನೇ ಹೇಳು, ಇರೋದೆಲ್ಲಿ, ಬದುಕೋದ್ ಹೇಗೆ? ಇಬ್ಬರು ಹೀಗೆ ಮಾತನಾಡಿಕೊಳ್ಳುತ್ತಾ ಇರುವಾಗ ಒಬ್ಬ ಕಾನ್ಸ್ಟೇಬಲ್ ಕೋಲ್ ಹಿಡ್ಕೊಂಡು ಬರ್ತಾನೆ. ಮರದ ಕೆಳಗೆ ಮಲಗಿರುವ ಅನಾಮಿಕಳ ಕುಟುಂಬವನ್ನು ಬೆದರಿಸಿ ಅವರ ಹತ್ತಿರವಿರುವ ದುಡ್ಡನ್ನು ಕಿತ್ಕೋತಾನೆ. ಅನಾಮಿಕಳ ಕುಟುಂಬ ಎಷ್ಟು ಬೇಡಿಕೊಂಡರೂ ಪೊಲೀಸ್ ಅವರನ್ನ ಕೇಳ್ಕೊಂಡೇ ಇಲ್ಲ. ಕೋಲಿಂದ ಹೊಡೆದು ಹೊರಟು ಹೋಗ್ತಾನೆ. ರಾತ್ರಿಯೆಲ್ಲ ಅಳುತ್ತಾ ದುಃಖ ಪಡ್ತಾ ಇರ್ತಾರೆ. ಮಕ್ಕಳು ಮಾತ್ರ ಹಾಯಾಗಿ ಮಲಗಿರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಬೆಳಗಾಗುತ್ತದೆ. ಪೇಪರ್ ಹಾಕಿಕೊಂಡು ಜೀವಿಸುವ ಜೀವನ್ಗೆ ತಮ್ಮ ದುಃಖವೆಲ್ಲವನ್ನು ಹೇಳಿ ಬಡ ಸೊಸೆ ಕುಟುಂಬ ಒಂದು ಚಿಕ್ಕ ರೂಮನ್ನು ಬಾಡಿಗೆಗೆ ತಗೋತಾರೆ. ಅವರಿರುವ ಬಾಡಿಗೆ ಮನೆಗೆ ಸ್ವಲ್ಪ ದೂರದಲ್ಲಿ ಒಂದು ಚರಂಡಿ ಕಾಲುವೆ ಹರಿಯುತ್ತಾ ಇರುತ್ತದೆ. ಮಕ್ಕಳು ವಾಸನೆಯನ್ನು ಸಹಿಸಲಾರದೆ ಮೂಗು ಮುಚ್ಕೋತಾರೆ. ಅಜ್ಜಿ, ಇಲ್ಲಿರಲಾರ್ದೆ ಹೋಗ್ತಾ ಇದೀವಿ, ಬೇರೆ ಕಡೆಗೆ ಹೊರಟೋಗೋಣ್ವಾ? ಹೌದು ತಾತಯ್ಯ, ಕೊಳಚೆ ವಾಸನೆ ಘೋರವಾಗಿದೆ, ಬೇರೆ ಕಡೆ ಹೊರಟೋಗೋಣ್ವಾ ಎಂದು ಮಕ್ಕಳು ಅನ್ನುತ್ತಾ ಇದ್ದರೆ ಅನಾಮಿಕಾ ಅವರನ್ನು ಸಮಾಧಾನಿಸುತ್ತಾಳೆ. ಇನ್ನು ಆ ದಿನದಿಂದ ರಮೇಶ್ ಪ್ರಸಾದ್ ಇಬ್ಬರು ಕೂಲಿ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಅನಾಮಿಕಾ ಹಾಗೆ ಹೋಟೆಲ್ನಲ್ಲಿ ಒಂದು ಕೆಲಸಕ್ಕೆ ಸೇರ್ತಾಳೆ. ಹಾಗೆ ಬಂದ ದುಡ್ಡಿನಿಂದ ಬಾಡಿಗೆ ಮನೆಯಲ್ಲಿ ಎರಡು ಹೊತ್ತು ತಿನ್ನುತ್ತಾ ಕೊಳಚೆ ವಾಸನೆಯನ್ನು ಹೀರಿಕೊಂಡು ಎಷ್ಟೋ ದಾರುಣವಾದ ಜೀವನ ಬದುಕುತ್ತಾ ಇರ್ತಾರೆ. ಸ್ವಲ್ಪ ದಿನಕ್ಕೆ ಶಾರದಾ ಅನಾರೋಗ್ಯದಿಂದ ಹಾಸ್ಪಿಟಲ್ಗೆ ಸೇರ್ತಾಳೆ. ಪ್ರಸಾದ್ ಕೆಮ್ತಾ ಇರ್ತಾನೆ. ಅನಾಮಿಕಂಗೆ ಏನ್ ಮಾಡ್ಬೇಕು ಅರ್ಥವಾಗೋದಿಲ್ಲ. ಮಕ್ಕಳು ಆ ಬಾಡಿಗೆ ಮನೆಯಲ್ಲಿ ಸ್ವಲ್ಪ ಸಂತೋಷವಾಗಿ ಇರಲಾರ್ದೆ ಹೋಗುತ್ತಾರೆ. ತಿಂಡಿ ಕೂಡ ತಿನ್ನಲಾರ್ದೆ ಹೋಗ್ತಾರೆ. ರಮೇಶ್ ದುಃಖ ಪಡ್ತಾ ಇರ್ತಾನೆ. ಸಿಟಿ ಸಿಟಿ ಅಂದ್ಯಲ್ಲ ಅನಾಮಿಕಾ, ನೋಡಿದ್ಯಾ? ಸಿಟಿಯಲ್ಲಿ ನಮ್ಮ ಮಧ್ಯತರಗತಿ ಕುಟುಂಬ ಹೇಗಿದೆಯೋ ಗೊತ್ತಲ್ಲ? ಇಷ್ಟು ದಾರುಣವಾಗಿರುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ರೀ. ಈಗ ಏನ್ ಮಾಡ್ಬೇಕು ಅದ್ ಹೇಳು ಅನಾಮಿಕಾ. ನಂಗೇನು ಅರ್ಥವಾಗಿಲ್ಲ ರೀ. ಅತ್ತೆ ಅನಾರೋಗ್ಯದ ಕಾರಣದಿಂದ ಹಾಸ್ಪಿಟಲ್ ಇದ್ದಾರೆ, ಮಾವಯ್ಯ ಕೆಮ್ತಾ ಇದ್ದಾರೆ, ಮಕ್ಕಳು ಕೂಡ ಸಂತೋಷವಾಗಿಲ್ಲ. ಅಂದ್ರೆ ತಿರುಗಿ ನಾವು ನಮ್ಮ ಊರಿಗೆ ಹೊರಟೋಗೋಣವಾ ಅನಾಮಿಕಾ? ಈ ಮುಖದಿಂದ ಊರಿಗೆ ಹೋದ್ರೆ ಹೇಗೆ ಹೇಳಿ? ಊರಿನವರಿಗೆ ಸಿಟಿಯಲ್ಲಿ ಚೆನ್ನಾಗಿ ಬದುಕಿ ತೋರಿಸ್ತೀವಿ ಅಂತ ಎಷ್ಟೋ ಗರ್ವದಿಂದ ಹೇಳಿ ಬಂದ್ವಿ. ಈಗ ಹೋಗಿ ಬದುಕಲಾರ್ದೆ ಬಂದ್ವಿ ಅಂತ ಊರಿನವರೆಲ್ರಿಗೂ ಹೇಳಿದ್ರೆ ಮುಖದ ಮೇಲೆ ನಗ್ತಾರೆ ರೀ. ಮತ್ತೆ ಸಿಟಿಯಲ್ಲಿ ನಾವು ಮಧ್ಯಮ ತರಗತಿ ಬದುಕು ಹೇಗೆ ಬದಲಾಗುತ್ತೆ ಅನಾಮಿಕಾ? ಹೇಗೆ ಅನ್ನೋದು ನಾನು ಆಲೋಚಿಸ್ತೀನಿ. ಮೊದ್ಲು ನಾವು ಹಾಸ್ಪಿಟಲ್ ಇಂದ ಅತ್ತೆನ ಮನೆ ಕರ್ಕೊಂಡ್ಬರ್ಬೇಕು, ಬನ್ನಿ. ನೀನ್ ಹೋಗು ಅನಾಮಿಕಾ, ನಾನ್ ಮನೆ ಹತ್ರನೇ ಇದ್ದು ಅಪ್ಪನ ಮಕ್ಕಳನ್ನ ನೋಡ್ಕೋತೀನಿ. ಅನಾಮಿಕಾ ಹಾಸ್ಪಿಟಲ್ ಇರುವ ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ. ನನ್ನನ್ನು ಕ್ಷಮಿಸು ಸೊಸೆ, ನನ್ಗೆ ಇಲ್ಲೇ ಚೆನ್ನಾಗಿದೆ, ಆ ಚಿಕ್ಕ ಮನೆಯಲ್ಲೇ ನಾನು ಇರಲಾರೆ. ಇಲ್ಲಿ ನಮಗೆ ಒಳ್ಳೆ ದಿನ ಬರುತ್ತೆ ಅತ್ತೆ. ನನಗೆ ನಂಬಿಕೆ ಇಲ್ಲ ಸೊಸೆ. ದೊಡ್ಡ ಮನೆಯಲ್ಲಿ ಇಷ್ಟಾನುಸಾರವಾಗಿ ತಿರುಗಿದ ನನ್ನ ಕಾಲು ಆ ಚಿಕ್ಕ ಮನೆಯಲ್ಲಿ ಒಂದ್ ಕಡೆ ಇರಲಾರದೆ ಎಷ್ಟೋ ನರಕ ಅನುಭವಿಸ್ತಾ ಇದ್ದೀನಿ. ಸ್ವಚ್ಛವಾದ ಮರದ ಗಾಳಿಯನ್ನು ಹೀರಿದ ಮೂಗೇನೋ ಕೊಳಚೆ ವಾಸನೆನ ಹೀರ್ತಾ ಇಲ್ಲ. ನಾನು ಇಲ್ಲೇ ಇರ್ತೀನಿ, ಇಲ್ಲ ಅಂದ್ರೆ ನಾನು ಊರಿಗೆ ಹೋಗ್ತೀನಿ ಅಷ್ಟೇ ಹೊರತು ಆ ಚಿಕ್ಕ ಮನೆಗೆ ಮಾತ್ರ ನಾನು ಬರಲ್ಲ.
ಹಾಗಂದ್ರೆ ಹೇಗೆ ಅತ್ತೆ? ಆ ಚಿಕ್ಕ ಮನೆಗೆ ಬಂದು ನನ್ನನ್ನು ಸತ್ತೋಗು ಅಂತೀಯ ಸೊಸೆ? ಶಾರದ ಹಾಗೆ ಅಂದು ಕಣ್ಣೀರು ಹಾಕುತ್ತಾಳೆ. ಅನಾಮಿಕ ಏನು ಮಾತನಾಡದೆ ಅಲ್ಲಿಂದ ಹೊರಡುತ್ತಾಳೆ. ಹಾಗೆ ರೋಡ್ ಮೇಲೆ ನಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಸಮಯ ಕಳೆಯುತ್ತಾ ಇರುತ್ತದೆ. ಮನೆ ಹತ್ರ ಕಷ್ಟಪಡ್ತಾ ಇರುವ ತಂದೆ ಪ್ರಸಾದ್ ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಹೊರಗೆ ಬರುತ್ತಾನೆ ರಮೇಶ್. ರೋಡ್ ಮೇಲೆ ಒಂದು ಮರದ ಕೆಳಗೆ ಕೂತ್ಕೋತಾನೆ. ಆ ಮರದಿಂದ ಬರುತ್ತಾ ಇರುವ ಸ್ವಚ್ಛವಾದ ಗಾಳಿಯಿಂದ ಎಲ್ಲರೂ ಉಸಿರೆಳ್ಕೋತಾರೆ. ಮತ್ತೊಂದು ಕಡೆ ಅನಾಮಿಕಾ ಒಂದು ಮರದ ಕೆಳಗೆ ಉಸಿರೆಳೆದುಕೊಂಡು ಆಲೋಚಿಸುತ್ತಾ ಇರುತ್ತಾಳೆ. ಸಿಟಿಯಲ್ಲಿ ಒಂದು ಮಧ್ಯಮ ತರಗತಿ ಕುಟುಂಬ ಬದುಕೋದು ಇಷ್ಟು ಕಷ್ಟವಾಗಿರುತ್ತಾ? ಈಗ ಈ ಬಡ ಸೊಸೆಯ ಮಧ್ಯ ತರಗತಿ ಕುಟುಂಬ ಈ ಸಿಟಿಯಲ್ಲಿ ಬದುಕಬೇಕು ಅಂದ್ರೆ ಏನ್ ಮಾಡ್ಬೇಕು? ಏನ್ ಮಾಡಿದ್ರೆ ನಮ್ಮ ಅತ್ತೆ ಹಾಸ್ಪಿಟಲ್ ಇಂದ ಮನೆಗೆ ಬರ್ತೀನಿ ಅಂತಾರೆ? ಏನ್ ಮಾಡಿದ್ರೆ ನನ್ನ ಮಕ್ಕಳು, ನನ್ನ ಗಂಡ, ನಮ್ಮ ಮಾವಯ್ಯ ಸಂತೋಷವಾಗಿರ್ತಾರೆ? ನನಗೇನು ಅರ್ಥವಾಗ್ತಾ ಇಲ್ಲ ಎಂದುಕೊಳ್ಳುತ್ತಾ ತನ್ನ ಚಿಕ್ಕ ಬಾಡಿಗೆ ಮನೆಗೆ ಹೊರಡುತ್ತಾಳೆ. ಅಲ್ಲಿ ತನ್ನವರ ಜೊತೆ ಇರುತ್ತಾ ಜೀವನ ಸಾಗಿಸುತ್ತಾ ಇರ್ತಾಳೆ.